ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ಕಲಬುರಗಿ ಜಿಲ್ಲಾಧಿಕಾರಿ ವಿರುದ್ದ ಅವಹೇಳನಕಾರಿ ಹೇಳಿಕೆ ನೀಡಿರುವ ಬಿಜೆಪಿಯ ಛಲವಾದಿ ನಾರಾಯಣ್ ಮತ್ತು ರವಿಕುಮಾರ್ ರವರನ್ನು ಪಕ್ಷದಿಂದ ವಜಾಗೊಳಿಸುವಂತೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ರಾಜಶೇಖರ್ ಒತ್ತಾಯಿಸಿದ್ದಾರೆ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣ್ ರವರು ಆನೆ ನಡೆಯುವಾಗ ನಾಯಿ ಬೊಗಳುತ್ತದೆ ಹಾಗೆಯೇ ಪ್ರಧಾನಿ ದೇಶದ ಪರ ಇರುವಾಗ ಪ್ರಿಯಾಂಕ್ ನಾಯಿ ತರ ಬೊಗಳುತ್ತಾರೆ ಎನ್ನುವ ಮೂಲಕ ಅವಹೇಳನ ಮಾಡಿದ್ದಾರೆ ಕಲಬುರಗಿ ಜಿಲ್ಲಾಧಿಕಾರಿ ಪಾಕಿಸ್ತಾನದಿಂದ ಬಂದವರಂತೆ ಕಾಣುತ್ತದೆ ಎಂದು ವಿಧಾನ ಪರಿಷತ್ ವಿರೋಧ ಪಕ್ಷದ ಮುಖ್ಯ ಸಚೇತಕ ರವಿಕುಮಾರ್ ಅಸಂವಿಧಾನಿಕ ಪದಗಳನ್ನು ಬಳಸಿದ್ದಾರೆ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಇಬ್ಬರ ನಡವಳಿಕೆ ಸರಿಯಲ್ಲ ತಕ್ಷಣ ವಿಧಾನಪರಿಷತ್ ಸದಸ್ಯತ್ವ ರದ್ದುಗೊಳಿಸಬೇಕೆಂದು ಆಗ್ರಹಿಸಿದ ಅವರು ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಸೋಲಿಗೆ ಪಕ್ಷದ ಕೋಮುವಾದಿ ಅಜೆಂಡಾವೇ ಕಾರಣವೆಂದು ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು ಸಮಿತಿಯ ಜಿಲ್ಲಾ ಸಂಚಾಲಕ ಎಂಎನ್ ರಾಜಪ್ಪ ಮಾತನಾಡಿ ರಾಜಕಾರಣಿಗಳು ಸಂವಿಧಾನಾತ್ಮಕ ವೃತ್ತಿಯಲ್ಲಿದ್ದುಕೊಂಡು ಈ ರೀತಿ ಹೇಳಿಕೆ ನೀಡುವುದು ಖಂಡನೀಯ ಇಬ್ಬರನ್ನು ವಜಾಗೊಳಿಸದಿದ್ದರೆ ಬೀದಿಗಿಳಿದು ಉಗ್ರ ಹೋರಾಟ ನಡೆಸಲಾಗುವುದೆಂದು ಎಚ್ಚರಿಸಿದರು ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರಾದ ದೇವರಾಜು ಸೋಮವಾರಪೇಟೆ ತಾಲೂಕು ಸಂಚಾಲಕ ಚಂದ್ರಶೇಖರ್ ಹಾಗೂ ದಯಾಕರ್ ಉಪಸ್ಥಿತರಿದ್ದರು ಆ ಮಟ್ಟದ ಏಳು ರಾಜಕಾರಣ ಮಾಡೋದನ್ನು ಇವರು ನಿಲ್ಲಿಸಬೇಕು ರವಿಕುಮಾರ್ ಅವರು ಅವರು ಕೂಡ ಒಬ್ಬ ಹಿಂದುಳಿದ ವರ್ಗದ ಒಬ್ಬ ಮುಖಂಡನಾಗಿ ಕೀಳು ಮಟ್ಟದ ರಾಜಕಾರಣ ಮಾಡೋದನ್ನು ಬಿಟ್ಟು ಒಬ್ಬ ಎಸ್ ಅಧಿಕಾರಿಗಳಿಗೆ ಏನು ಕೊಡಬೇಕು ಇ ಪಿ ಎಸ್ ಅಧಿಕಾರಿಗಳಿಗೆ ಏನು ಗೌರವ ಕೊಡಬೇಕು ಸಮಾಜಕ್ಕೆ ಏನು ಗೌರವ ಕೊಡಬೇಕು ಅನ್ನೋದನ್ನು ನಾವು ಕಲ್ತ್ಕೊಳ್ಬೇಕು ಅಂತ ಹೇಳಿ ಇವರನ್ನು ತಕ್ಷಣವೇ ಇವ್ರನ್ನ ವಜಾಗೊಳಿಸಬೇಕು ಒಂದು ವೇಳೆ ವಜಾಗೊಳಿಸಿಲ್ಲ ಅಂತಂದರೆ ಇವ್ರ ವಿರುದ್ಧವಾದಂಥ ಪ್ರತಿಭಟನೆಯನ್ನು ನಾವು ಬೀದಿರು ಇನ್ನೂ ಬೀದಿಗಳು ಸಾವಿರ ಸಾವಿರ ಜನಗಳನ್ನು ಸೇರಿಸಿ ನಾವು ಹೋರಾಟ ಮಾಡಬೇಕಾಗುತ್ತೆ ಅಂತಕ್ಕಂಥದ್ದನ್ನು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಸಮಾಜ ಏನಾದರೂ ಅಂಕೊಂಡು ಹಂಕಾಗಿರ್ ತಿಂಡಿ ತಿದ್ದಿ ಹೇಳಿ ಒಂದು ಸಮಾಜವನ್ನು ಒಂದು ಹೆಚ್ಚಿಗೆ ಹೊಂದಕ್ಕೆ ಸಮಾಜ ಮಾಧ್ಯಮದ ನಮ್ಮ ಸ್ನೇಹಿತರು ಬೆಳೆಯಿದ್ದರೆ ಕಾಣ ಹಾಗಾಗಿ ನಮ್ಮ ನನ್ನ ವೈಯಕ್ತಿಕವಾಗಿ ಇನ್ನೂ ಕೂಡ ಯಾವ ನಾವು ಕೂಡ ನಾವು ನಾವು ಮಾಧ್ಯಮದ ಧರ್ಮದ ಇದು ವೃತ್ತಿಗೆ ನಾವು ಗೌರವ ಮಾಧ್ಯಮದ ಬೆಳವಣಿಗೆಯನ್ನು ನಾವು ಹಾಗಾಗಿ ಈಗ ಏನು ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರು ಮಾತಾಡಬೇಕಾಗಿದೆ ಚಲುವಾಗಿ ನಾರಾಯಣಸ್ವಾಮಿ ಅವರು ಮತ್ತು ಪ್ರಿಯಾಂಕಾ ಖರ್ಗೆ ಅವರಿಗೆ ಬಳಸಿರ್ತಕ್ಕಂಥ ಭಾಷೆ ನನ್ನ ಭಾರತ ನಾಷ್ಟೆಗಿಡಿನ ಮಾತುಗಳು ನನ್ನ ಕೇಳುತ್ತೆ ಮಾಧ್ಯಮದವರು ಪ್ರಶ್ನೆ ಮಾಡ್ದಾಗ ಹೇಳ್ತಾರೆ ಆನೆ ಅಂದರೆ ಯಾವಾಗ ಬರುತ್ತೆ ಅದೇ ಮೋದಿ ಅಂತ ಹೇಳ್ತಾರೆ ಆನೆ ನಡ್ಕೊಂಡು ಹೋಗ್ತಾ ಇರ್ತದೆ ನಾಯಿ ಬೊಗಳುತ್ತೆ ಆನೆ ಅವರು ಕೇಳಿದಾಗ ಮೋದಿ ಹೇಳ್ತಾರೆ ಆದರೆ ನಾಯಿ ಅದೇ ಅದೇ ಪ್ರಿಯಾಂಕರಿಗೆ ನೋಡಿ ಇಷ್ಟು ಒಂದು ಕೀಳು ಮನೋಭಾವನ ಒಂದು ರಾಜಕಾರಣವನ್ನು ನೋಡಿ ಯಾವಾಗ పెడుతున్న గి నత నేరవారి చలవాి నారాయణ స్వామి సదస్యత్వదే వజపడ మే అవునూ మే చీతమాయి ఆనే మన చింత మాత్రం నన్నంత ఆకారిణిలో యాదే పార్టీ ఆగి ಅವರಿಗೆ ಒಂದು ಸಂವಿಧಾನಾತ್ಮಕವಾದಂಥ ವೃತ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಆ ವೃತ್ತಿಯನ್ನು ಸರಿಯಾಗಿ ಇವರು ಸಮರ್ಪಕವಾಗಿ ಬೆಳೆಸ್ಕೊಳ್ತೇನೆ ಇವತ್ತು ಇವರು ನಿಜವಾಗಿ ಮತ ಬಳಕೆ ಮಾಡ್ತಾರೆ ಅಂತಂದರೆ ಮಕ್ಕಳು ಗೋಲಿ ಆಟ ಆಡುವಂಥ ಮಕ್ಕಳ ತರ ಹಾಕಿದರೆ ಇವ್ರಿಗೇನು ಸಂವಿಧಾನ ಗೌರವ ಕೊಡಬೇಕು ಅಂತಿಲ್ಲ ಇವರ ವ್ಯಕ್ತಿತ್ವವನ್ನು ನಾವು ಹೇಗೆ ಜನಸಾಮಾನ್ಯರ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ಕೊಳ್ತೀವಿ ಜನಸಾಮಾನ್ಯರ ಧಕ್ಕೆ ಬರುವ ಹಾಗೆ ನಾವು ನಡ್ಕೊಬಾರ್ದು ಅಂತ ಇಲ್ಲ ಇವರು ಒಂದು ಯಾವುದೇ ಪಕ್ಷಗಳಾಗಿರಲಿ ಅವ್ರ ಮನೆ ಗುಲಾಂಬಿರಿ ಮಾಡೋದನ್ನು ಬಿಟ್ಟು ಸಮಾಜಕ್ಕೆ ರಂಜಿ ಮತ್ತು ಸಂವಿಧಾನವನ್ನು ಗೌರವಿಸ್ತಕ್ಕಂಥದ ರೀತಿಯಲ್ಲಿ ನಡ್ಕೊಂಡ್ರೆ ಭಾಳ ಚಂದ ಹಾಗಾಗಿ ಇವರು ಸಮಾಜಕ್ಕೆ ಒಳ್ಳೆಯ ಸುದ್ದಿ ಹೇಳಿ ಹೇಳಿದ್ದಿ ಒಳ್ಳೆ ಬೆಳವಣಿಗೆಯಲ್ಲಿ ಬರಬೇಕಾದಂಥವ್ರು ಇವರು ಕೆಟ್ಟ ಸಂದೇಶವನ್ನು ಸಮಾಜಕ್ಕೆ ನೀಡ್ತಾ ಇದ್ದಾರೆ ಮತ್ತಿನ್ನು ರವೀಣ್ ಕುಮಾರ್ ಅವರು ಅವರು ಮಾತಾಡಿರ್ತಕ್ಕಂಥ ಭಾಷೆ ಒಬ್ಬ ಮಹಿಳೆ ಸಮಾಜದ ಎಸ್ ಅಧಿಕಾರಿ ಐ ಪಿ ಎಸ್ ಅಧಿಕಾರಿ ಕ್ರೈಸ್ತರಾಗಬಹುದು ದಲಿತರಾಗಬಹುದು ಹಿಂಗಾಯತರ ಅಜೆಂಡಿಗಳಲ್ಲಿ ಇಪ್ಪತ್ಮೂರರ ಚುನಾವಣೆಯಲ್ಲಿ ಸೋಬೇಕಾಗಿ ಬೇರೆ ಯಾವುದೇ ಕಾರಣದಿಂದ ಅಲ್ಲ ಆಯ್ತಾ ಸಿದ್ದರಾಮಯ್ಯನವರು ಕಡಿಮಿತವಾಗಿ ಯೋಚನೆ ಮಾಡಿಕೊಂಡು ಕರ್ನಾಟಕ ಮಾಡಯತವಾಗಿ ಅವರ ವಿರೋಧ ಮಾಡಲು ತಪ್ಪು ಅಂತ ನಾವು ಯಾವಾಗಲೂ ಹೇಳಲಾಗುತ್ತೆ ವಿರೋಧ ಮಾಡತಕ್ಕಂಥದ್ದು ಅದು ಸಹಜ ಆದರೆ ವಿರೋಧ ಆಗಿರೋದಕ್ಕ ಪ್ರಗತಿ ಪರವಾದ ವಿರೋಧವಾಗಿದೆ ಚಂದ್ರ ಪರವಾಗಿರ್ತಕ್ಕಂತೆ ವಿರೋಧ ಆಗುತ್ತೆ ಜನರುಗಳಿಗೆ ಏನಾದರೂ ತೊಂದರೆ ಕೊಡುತ್ತೆ ಯಾವುದೇ ಸಹಕಾರವಾಗಿದೆ ಅದನ್ನ ವಿರೋಧ ಮಾಡೋದಕ್ಕೆ ಎಲ್ಲ ವಿರೋಧ ಪಕ್ಷಗಳಿಗೂ ಜನಸಾಮಾನ್ಯರಿಗೆ ಹಕ್ಕಿದೆ ಹಾಗಾಗಿ ಅನಾವಶ್ಯಕವಾಗಿ ಇವಾಗಲೂ ಕೂಡ ಶೋಭಿಸಿರ್ತಕ್ಕಂಥ ವಿಚಾರ ಅಲ್ಲ ಹಾಗಾಗಿ ಮೊನ್ನೆ ಕಲಬುರಗಿನಲ್ಲಿ ಮಾತನಾಡ್ತಕ್ಕಂಥ ಇದ್ದಾಗ ಐ ಪಿ ಎಸ್ ಅಧಿಕಾರಿ ಐ ಎ ಎಸ್ ಅಧಿಕಾರಿ ನಮ್ಮ ಮುಸ್ಲಿಂ ಮಹಿಳೆ ಪಾಕಿಸ್ತಾನದಿಂದ ಬಂದಿದ್ದೀರಾ ಅಂತಕ್ಕಂಥ ಪ್ರಶ್ನೆಯಲ್ಲಿ ಕೇಳ್ತಕ್ಕಂಥ ಇದೆಯಲ್ಲ ಅದು ಸರಿಯಾದ ಕ್ರಮ ಅಲ್ಲ ಯಾಕೆಂದ್ರೆ ಇಲ್ಲಿ ಇರ್ತಕ್ಕಂಥ ನೂರ ಜನಸಂಖ್ಯೆಯೂ ಕೂಡ ನಾವೆಲ್ಲರೂ ಕೂಡ ಭಾರತೀಯರು ಇಲ್ಲಿ ಜಾತಿ ಧರ್ಮ ಲಿಂಗ ಭೇದ ಯಾವುದೇ ಮೊನ್ನೆ ಪಾಲ್ಗಾಮಲ್ಲಿ ಘಟನೆ ಇದೆ ಇಡೀ ದೇಶ ಎಲ್ಲರೂ ಒಂದಾಗಿ ದೇಶ ಬಂದಾಗ ಒಟ್ಟಾಗಿರ್ತಕ್ಕ ಕೆಲಸವನ್ನ ಇಡೀ ದೇಶ ಮಾಡಿದೆ ಹಾಗಾಗಿ ಇಲ್ಲಿರ್ತಕ್ಕಂಥ ನಾರಾಯಣ ಸ್ವಾಮಿ ಮತ್ತೆ ಎನ್ ರವಿಕುಮಾರ್ ತಮ್ಮ ಇವರು ಏನಾಗಿದ್ದಾರೆ ಬಿಜೆಪಿಯ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಅನಾವಶ್ಯಕವಾಗಿ ಸಂವಿಧಾನ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪ್ರಿಯಾಂಗಿದೆ ದೂರುಗಳನ್ನು ಬಳಸ್ತಾ ಅವ್ರ ಮೇಲೆ ಅಪಪ್ರಚಾರ ಮಾಡ್ತಾ ಅವ್ರಿಗೆ ಜನ ಮಾಡ್ತಾ ಇದ್ದಾರೆ ಹಾಗಾಗಿ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇದೆ ಅವರ ವಿರುದ್ಧವಾಗಿ ಇವತ್ತು ಕೂಡ ಇಂದೂ ಕೂಡ ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಅವರನ್ನ ಎಣಿಸಿ ಪದವಿಯಿಂದ ಒತ್ತಾಯ ಒತ್ತಾಯತಾ ಇದ್ದೀವಿ ಇನ್ನು ಮುಂದೆ ಏನಾದರೂ ಇದೇ ರೀತಿ ಮುಂದುವರಿಸ್ತಾ ಇದ್ದಾರೆ ತೆರವಾದಿ ನಾರಾಯಣ ಸ್ವಾಮಿ ಆಗುತ್ತೆ ನಾರಾಯಣ ಸ್ವಾಮಿಯಾಗಿ ಗೊಂದಲ ಈಗ ಅವರು ಮನುವಾದಿ ನಾರಾಯಣ ಸ್ವಾಮಿಯಾಗಿ ಹಾಗಾಗಿ ಇವರು ಯಾವುದನ್ನೇ ಮಾತಾಡಲಾದ ಸಂಬಂಧ ಇಲ್ಲ ಯಾರಿಗೂ ಕೂಡ ಅನಾವಶ್ಯಕವಾಗಿ ಸುಮ್ ಸುಮ್ಮನೆ ಕೆಟ್ಟ ಕೆಟ್ಟ ಪದಗಳನ್ನು ಉಪಯೋಗಿಸಿ ಮುಂದೆ ಹೀಗೇನೆ ಬೈತಾ ಇದ್ರೆ ನಾರಾಯಣ ಸ್ವಾಮಿ ಮತ್ತು ರವಿಕುಮಾರ್ ವಿರುದ್ಧವಾಗಿ ಕೂಡ ಪ್ರವಂತ ಪ್ರತಿಭಟನೆ ಮಾಡಿ ಅವರನ್ನು ರಜಾ ಮಾಡಿಸ್ಕೆ ನಮ್ಮ ಸಂಘಟನೆ ಒತ್ತಾಯ ಮಾಡುತ್ತೆ ನಾರಿಕ ಪತ್ರಿಕೆ ಮುಖಾಂತರ ಇಷ್ಟಪಡ್ತೀನಿ ನನ್ನ ಹೆಸರು ರಾಷ್ಟ್ರೀಯ ಸಂಘಟನೆ